ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ನಾನಿವತ್ತು ಅಕ್ಕಿ ಪಾಯಸ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಅಕ್ಕಿ ಪಾಯಸ ಅಂತನಾದರೂ ಹೇಳ್ಬೋದು, ಅಕ್ಕಿ ಖೀರು ಅಂತಲೂ ಹೇಳ್ಬೋದು. ನಮ್ಮ ಮಲೆನಾಡು ಸೈಡು ಇದನ್ನೆಲ್ಲ ಮಾಡೋದು ಕಡಿಮೆ. ಕಡಿಮೆ ಅನ್ನೋದಕ್ಕಿಂತ ನಾವು ಮಾಡೇ ಇಲ್ಲ ಅಂತಲೇ ಹೇಳ್ಬಹುದು. ನಮ್ಮ ಕಡೆ ಬೇರೆ ರೀತಿನೇ ಮಾಡ್ತೀವಿ. ಈ ಕಡೆ ಮಂಡ್ಯ ಹಾಸನದ ಕಡೆ ಇದು ತುಂಬ ಫೇಮಸ್ಸು. ಮತ್ತು ಯಾವುದೇ ಹಬ್ಬಕ್ಕಾದ್ರೂ ತುಂಬ ದಿಢೀರಂತ ಮಾಡಬಹುದಾದಂಥ ಸ್ವೀಟ್ ಆಗಿರೋದ್ರಿಂದ ಜಾಸ್ತಿ ಇದನ್ನು ಮಾಡ್ತಾರೆ. ನಮ್ಮ ಮನೆ ಕಡೆ, ನಮ್ಮ ಗಂಡನ ಮನೆ ಕಡೆ ಇದನ್ನು ತುಂಬ ಮಾಡ್ತಾರೆ. ನಾನು ಇದನ್ನು ಲೈಫಲ್ಲಿ ಮೊದಲನೇ ಸಾರಿ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಜೊತೆನೂ ಸಹ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ವಿಡಿಯೋನ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ಇದಕ್ಕೆ ನಾನು ರೇಷನ್ ಅಕ್ಕಿನ ಬಳಸ್ತಾ ಇದ್ದೀನಿ. ಯಾಕೆ ಅಂದರೆ ರೇಷನ್ ಅಕ್ಕಿಲೇ ಇದು ತುಂಬ ಚೆನ್ನಾಗಿ ರುಚಿಯಾಗಿ ಬರೋದು. ಮಾಮೂಲಿ ನಾವು ಜೀರಾ ರೈಸು ಊಟಕ್ಕೇನು ಬಳಸ್ತೀವಿ ಆ ಅಕ್ಕಿಲೂ ಮಾಡ್ಬೋದು, ಬಟ್ ರುಚಿ ಅಷ್ಟೊಂದು ಸಿಗೋದಿಲ್ಲ. ಯಾಕೆಂದರೆ ನಮ್ಮ ಮನೇಲಿ ಒಂದ್ಸಲ ಮಾಡಿ ನೋಡಿದ್ರು, ಹಾಗಾಗಿ ಚೆನ್ನಾಗಿ ಬಂದಿರಲಿಲ್ಲ. ರೇಷನ್ ಅಕ್ಕಿಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ರೇಷನ್ ಅಕ್ಕಿ ತಗೊಂಡು ನೀಟಾಗಿ ಹುರ್ಕೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಬರೋವರೆಗೂ ಹುರ್ಕೋಬೇಕು ನೀವು. ಇಲ್ಲಿ ನಾನು ಒಂದು ಜಾರ್ಗೆ ಕೊಬ್ಬರಿ ಮತ್ತು ಗೋಡಂಬಿನ ತಗೊಂಡಿದ್ದೀನಿ. ಕೊಬ್ಬರಿ ಅಂತ ಅಂದರೆ ಮಾಮೂಲಿ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ತಗೋಬೇಕು. ಇದಕ್ಕೆ ಟೇಸ್ಟ್ ಬರಬೇಕು ಅಂದರೆ ಒಣಕಾಯಿನ ಬಳಸಬೇಡಿ, ಹಸಿ ಕಾಯಿನೇ ಬಳಸಿ. ಅದನ್ನು ರುಬ್ಬಿ ಎತ್ತಿಟ್ಕೋಬೇಕು. ಮತ್ತು ನೆಕ್ಸ್ಟ್ ಈ ಹುರಿದಿರೋ ಅಕ್ಕಿ ಏನಿರುತ್ತೆ ಅದನ್ನು ನಾವು ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ನುಣ್ಣಗೆ ಮಾತ್ರ ರುಬ್ಕೋಬಾರ್ದು, ಟೇಸ್ಟ್ ಸಿಗೋದಿಲ್ಲ. ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ನಾನಿಲ್ಲಿ ಒಂದು ಕಡೆ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಅಂತ ಅಂದರೆ ಒಂದೆಳೆ ಪಾಕ ಈ ಥರ ಅಂತ ಏನಿಲ್ಲ, ಜಸ್ಟ್ ನಮಗೆ ಸ್ವೀಟಿಗೆ ಎಷ್ಟು ಬೇಕೋ, ಸಿಹಿಗೆ ಎಷ್ಟು ಬೇಕೋ ಅಷ್ಟಷ್ಟೇ ಹಾಕ್ಕೊಂಡು ಮಾಡ್ಕೋಬೇಕು. ಇಲ್ಲಿ ಬೆಲ್ಲ ಬಳಸೋದ್ರಿಂದ ರುಚಿ ಜಾಸ್ತಿ, ಸಕ್ಕರೆ ಪಾಯಸ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ನಾವು ಅದನ್ನು ಸಹ ಟ್ರೈ ಮಾಡಿ ನೋಡಿದ್ವಿ.
ನೆಕ್ಸ್ಟ್ ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ನಿಮ್ಗೆ ಏನೇನು ಬೇಕೋ ಎಲ್ಲದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ತಗೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಈ ತರಿ ತರಿಯಾಗಿ ರುಬ್ಕೊಂಡಿರೋವಂಥ ಅಕ್ಕಿ ಏನಿದೆ ಅದನ್ನು ಹಾಗೆ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಏನು ಪಾಕ ಮಾಡ್ಕೊಂಡಿದ್ದೆ ಬೆಲ್ಲದ ಪಾಕನ, ಅದನ್ನು ಆ್ಯಡ್ ಮಾಡಿ ಕುದಿಸ್ತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಕುದಿ ಬಂದ ತಕ್ಷಣ ರುಬ್ಬಿಟ್ಕೊಂಡಿರೋ ಅಂಥ ಕಾಯಿ ತುರಿ ಮತ್ತು ಗೋಡಂಬಿ ಮಿಶ್ರಣ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದು ಕುದ್ದು ಕುದ್ದು ಸ್ವಲ್ಪ ತಣ್ಣಗಾದ ತಕ್ಷಣ ಜಾಸ್ತಿ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಮೊದಲೇನೆ ತೆಳ್ಳಗೆ ಮಾಡಿಕೊಂಡ್ರೆ ಒಳ್ಳೆಯದು. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ತೆಳ್ಳಗೆ ಮಾಡ್ಕೊಳ್ಳಿ, ಏಕೆಂದರೆ ನಂತರ ಅದು ತುಂಬ ಕೇಸರಿ ಭಾತ್ ಟೈಪ್ ಗಟ್ಟಿ ಆಗಿಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಆಗಲೇ ಎಷ್ಟು ತೆಳ್ಳಗೆ ಮಾಡಿದ್ದೆ, ಇವಾಗ ಎಷ್ಟು ಗಟ್ಟಿಯಾಗಿದೆ. ಅದು ಇನ್ನು ಇನ್ನೂ ತಣ್ಣಗಾದರೆ ಅದು ಇನ್ನೂ ಗಟ್ಟಿಯಾಗೇ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಮೊದಲನೇ ಸರಿ ಮಾಡಿದ್ದಕ್ಕೂ ಅದಕ್ಕೂ ನನಗೆ ತುಂಬಾ ಖುಷಿಯಾಗಿತ್ತು. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದರು. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ನೆಕ್ಸ್ಟ್ ನಾನು ನನಗೆ ಈ ಅಕ್ಕಿ ಪಾಯಸ ಎಲ್ಲ ಬರಲ್ಲ ಅಂತ ರೀಸನ್ ಕೊಡೋ ಹಾಗೆ ಇಲ್ಲ, ಯಾಕೆಂದರೆ ಇವಾಗ ಕಲ್ತ್ಬಿಟ್ಟಿದ್ದೀನಿ ನೋಡಿ. ಫೈನಲ್ ಆಗಿ ಹೀಗೆ ಬಂದಿತ್ತು ಲುಕ್ಕು. ಪಾಯಸ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಮಸ್ಟ್ ಆ್ಯಂಡ್ should try ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ಈ ಪಾಯಸ. ನೀವು ಕೂಡ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.